ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ I. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಮಾಡ್ತಾ ಇರೋದು ಹಾಗಲಕಾಯಿ ಚಿಪ್ಸ್ ಮಾಡ್ತಾ ಇದ್ದೀನಿ. ಸೂಪರ್ ಡೂಪರ್ ಹಾಗಲಕಾಯಿ ಚಿಪ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ನ ನಾನು ನಿಮಗೆ ಹೇಳ್ತೀನಿ. ಈಗ ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು ಏನಪ್ಪ ಅಂತಂದರೆ ಹಾಗಲಕಾಯಿ ಚಿಪ್ಸು. ನೋಡ್ತಾ ಇರ್ಬೋದು, ಏನೇನು ಬೇಕು ಇಂಗ್ರೀಡಿಯೆಂಟ್ಸು ಎಲ್ಲ ಇಲ್ಲೇ ಇದೆ. ನಿಮಗೆ ಒಂದೊಂದಾಗೆ ತೋರಿಸ್ತಾ ಹೋಗ್ತೀನಿ. ಹಾಗಲಕಾಯಿನ ನಾನು ಉಪ್ಪು ಹಾಕಿ ನೀಟಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಡ್ರೈ ಆಗಿದೆ ಪೂರ್ತಿ, ನಾನು ತೊಳೆದು ಇಟ್ಕೊಂಡಿದ್ದೀನಿ. ಅದಾದ ನಂತರ ನೋಡಿ, ಕಡಲೆ ಹಿಟ್ಟು, ಅಕ್ಕಿ, ಗೋಧಿ ಸಾರಿ ಕಾರ್ನ್ಫ್ಲವರು, ಅದೇ ರೀತಿ ಅಕ್ಕಿ ಹಿಟ್ಟು, ಲೆಮನ್ ಜ್ಯೂಸು, ಇಲ್ಲಿ ನೋಡಿ ಮೆಣಸಿನ ಪುಡಿ, ಧನಿಯಾ ಪುಡಿ, ಜಜ್ಜಿರುವಂತಹ ಬೆಳ್ಳುಳ್ಳಿ, ಕರಿಬೇವು, ಒಂದು 3 ಟೀ ಸ್ಪೂನ್ ಎಣ್ಣೆ, ಸಾಲ್ಟು, ಒಂದು ಸ್ವಲ್ಪ ನೀರು, ಅದೇ ರೀತಿ ಟರ್ಮರಿಕ್ ಪೌಡ್ರು. ಓಕೆ, ಈಗ ನಾವು ಇದನ್ನು ಮಿಕ್ಸ್ ಮಾಡೋಣ. ಈಗ ನಾವು ಹಾಗಲಕಾಯಿನ ಮಿಕ್ಸ್ ಮಾಡೋಣ. ಈ ಥರ ಒಂದು ಬೇಷನ್ ತಗೋಬೇಕು. ತಗೊಂಡ್ಬಿಟ್ಟು ಹಾಗಲಕಾಯಿನ ನಾವು ಇದರೊಳಗಡೆ ಹಾಕೋಣ. ನೋಡಿ, ನೀವು ಉಪ್ಪಾಕಿ ತೊಳೆದಿಟ್ಕೊಂಡ್ರೆ ಸ್ವಲ್ಪ ಕಹಿ ಕಮ್ಮಿ ಆಗುತ್ತೆ, ಅವಾಗ ನಿಮಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಆಮೇಲೆ ಇದರೊಳಗಡೆ ಬೀಜ ಇರುತ್ತಲ್ವ, ಬೀಜನೂ ಅಷ್ಟೇ ನಿಮಗೆ ತುಂಬ ಕಹಿ ಆಗುತ್ತೆ ಅಂದರೆ ಬೀಜ ಕೂಡ ತೆಗಿಬೋದು. ನೋಡಿ, ನಾನು ಕೆಲವೊಂದು ದಪ್ಪ ದಪ್ಪ ಇರುವಂಥ ಬೀಜಗಳೆಲ್ಲ ತೆಗ್ದಿದ್ದೀನಿ ನಾನು. ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಬೀಜಗಳು ಆಲ್ಮೋಸ್ಟ್ ರಿಮೂವ್ ಮಾಡಿದ್ದೀನಿ, ಯಾಕೆಂದರೆ ತುಂಬ ಕಹಿ ಆದರೆ ಚಿಪ್ಸ್ ಏನು ಕಹಿ ಇರಲ್ಲ, ಮಕ್ಕಳಿಗೆಲ್ಲ ಕಹಿ ಆದರೆ ತಿನ್ನೋಕ್ಕೆ ಕಷ್ಟ ಅಂತ ಹೇಳ್ಬಿಟ್ಟು. ನೋಡಿ, ನಾನು ಇವಾಗ ಎಲ್ಲ ಬೇಷನಲ್ಲಿ ಹಾಕಿದ್ದೀನಿ. ನೋಡಿ, ಇಷ್ಟು ಹಾಗಲಕಾಯಿ ಇದೆ. ಈಗ ನಾನು ಇದನ್ನು ಹೇಗೆ ಮಿಕ್ಸ್ ಮಾಡೋದಂತ ನಾನು ಹೇಳ್ತೀನಿ. ಇದು ಸುಮ್ಮನೆ ನೀವು ಪಕೋಡ ಥರ ಒಂದು ರಾಶಿ ನೀರು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡೋದಲ್ಲ. ಇವಾಗ ನೋಡಿ, ಫಸ್ಟು ಒಂದೊಂದೇ ಸ್ಟಾರ್ಟ್ ಮಾಡ್ತೀನಿ ನಾನು. ನೋಡಿ, ಒಂದು 3/4 ಸ್ಪೂನಷ್ಟು ಅರಿಶಿಣ ಪುಡಿ, ಅಂದರೆ ಟರ್ಮರಿಕ್ ಪೌಡ್ರು, ಓಕೆನಾ. ಅದಾದ ನಂತರ ನಾನಿಲ್ಲಿ ಇಷ್ಟು ಹಾಗಲಕಾಯಿಗೆ ಒಂದು 2.5 ಸ್ಪೂನು ಆಯಿತಾ ಚಿಲ್ಲಿ ಪೌಡ್ರ್ ತಗೊಂಡಿದ್ದೀನಿ. ಅದೇ ರೀತಿ 3/4 ಸ್ಪೂನು ಧನಿಯಾ ಪುಡಿ ತಗೊಂಡಿದ್ದೀನಿ. ಅದೇ ರೀತಿ ಒಂದು 15 ಬೆಳ್ಳುಳ್ಳಿ ಎಸಳು ತಗೊಂಡಿದ್ದೀನಿ. ಒಂದು ಅಂದರೆ 1-1.5 ಅಷ್ಟು ಬೆಳ್ಳುಳ್ಳಿ ತಗೊಂಡ್ರೆ ಆಯಿತು. ಜಜ್ಕೋಬೇಕು, ಪೇಸ್ಟ್ ಹಾಕ್ಬಾರ್ದು, ಜಜ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಆಯಿತಾ. ನಾನೀಗ ಈಗ ಇದಕ್ಕೆ ಪೂರ್ತಿ ಸುರಿತಾ ಇದ್ದೀನಿ. ನೋಡಿ ನೋಡಿ, ಪೂರ್ತಿ ನಾನು ಇದಕ್ಕೆ ಸುರಿದೆ. ಈಗ ನೋಡಿ, ಕಡಲೆ ಹಿಟ್ಟು, ನೋಡಿ ಕಡಲೆ ಹಿಟ್ಟು ಹಾಕ್ತಾಯಿದ್ದೀನಿ ನಾನು. ಅದೇ ರೀತಿ ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ.
ಮೂರು ಕೂಡ ಅಂದರೆ ಕಡಲೆ ಹಿಟ್ಟು, ಕಾರ್ನ್ಫ್ಲೋರು, ಅದೇ ರೀತಿ ಅಕ್ಕಿ ಹಿಟ್ಟು ಮೂರು ಕೂಡ ಸಮ ಪ್ರಮಾಣದಲ್ಲಿ ತಗೊಂಡಿದ್ದೀನಿ. ಒಂದು 3 3 ಟೀ ಸ್ಪೂನ್ ತಗೊಂಡಿದ್ದೀನಿ. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಸಾಲ್ಟನ್ನು ನೀವು ಹಾಕ್ಕೊಳ್ಳಿ. ನಾನು ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇದು ಬಂದುಬಿಟ್ಟು ಲೆಮನ್ ಜ್ಯೂಸ್, ಇದು ಅಂದರೆ ನಿಂಬೆ ರಸ. ನಿಂಬೆ ರಸನ ನಾನು ಹಾಕ್ತಾಯಿದ್ದೀನಿ. ಒಂದು ಫುಲ್ಲು ನಿಂಬೆ ರಸ ಹಾಕ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಕಹಿನ ಕಮ್ಮಿ ಮಾಡುತ್ತೆ, ಅದಕ್ಕೋಸ್ಕರವಾಗಿ ಹಾಕ್ತಾಯಿದ್ದೀನಿ. ನೋಡಿ, ಈಗ ನಾನು ಎಣ್ಣೆ ಇಲ್ಲಿ ನೋಡಿ, ಯಾವಾಗಲೂ ಮಿಕ್ಸ್ ಮಾಡೋತ್ತಿಗೆ ಏನೇ ಫ್ರೈ ಐಟಮ್ ಮಾಡಿದ್ರು ಒಂದು ಸ್ವಲ್ಪ ಎಣ್ಣೆ ಹಾಕಬೇಕು. ಹಾಗಾಗಿ ನಾನು ಒಂದು ಚಿಕ್ಕ ಟೀ ಸ್ಪೂನಲ್ಲಿ ಒಂದು 4-5 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವೇನು ಮಾಡಬೇಕು ಅಂದರೆ ನೀರನ್ನು ಒಂದೇ ಸರಿ ಉಯ್ಯೋದಲ್ಲ ನೋಡಿ, ಸ್ವಲ್ಪ ಕೈಗೆ ಈ ಥರ ಸುಮಿಸ್ಕೊಂಡು ನೋಡಿ, ಈ ಥರ ಸುಮಿಸ್ಕೊಂಡ್ಬಿಟ್ಟು ಇದನ್ನು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಹೆಂಗೆ ನೀಟಾಗಿ ಮಿಕ್ಸ್ ಮಾಡ್ತೀನಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಯಾಕೆ ಅಂತಂದರೆ ಇದು ನೀರು ಹಾಕ್ಕೊಂಬಿಟ್ರೆ ನಿಮಗೆ ಬಜ್ಜಿ ಥರ ಆಗೋಗ್ಬಿಡುತ್ತೆ. ಇದು ಬಜ್ಜಿ ಥರ ಆಗೋಗ್ಬಾರ್ದು, ಡ್ರೈ ಇರಬೇಕು. ಹಾಗಾಗಿ ನಾನು ನೀಟಾಗಿ ನಿಮಗೆ ಮಿಕ್ಸ್ ಮಾಡಿ ತೋರಿಸ್ತೀನಿ. ನೋಡಿ, ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ, ಏನಿದಿಲ್ಲ ನೀವು. ನೋಡಿ, ಅದೆಲ್ಲ ಕಡೆ ಚೆನ್ನಾಗಿ ಆ ಪೌಡ್ರ್ ಇದೆಯಲ್ಲ ನಾವು ಹಾಕಿದ್ದು, ಅದೆಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ನೀರನ್ನ ಸಿಮಿಸ್ಕೊಂಡ್ಬಿಟ್ಟು ಮಿಕ್ಸ್ ಮಾಡಿ. ಯಾಕೆಂತಂದರೆ ಅದು ಫುಲ್ಲು ತುಂಬ ನೀರಾಗಿ ಒಂಥರ ಬಜ್ಜಿ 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 ಥರ ಆದರೆ ನಿಮಗೆ ಎಣ್ಣೆಲಿ ಬಿಟ್ಟಾಗ ಅದೆಲ್ಲ ಬಿಟ್ಕೊಳುತ್ತೆ ಎಣ್ಣೆ ಒಳಗಡೆ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನೋಡಿ, ನೀವು ಕಲಿಸ್ದಂಗೆ ಕಲಿಸ್ದಂಗೆ ಆ ಪೌಡ್ರು ಚೆನ್ನಾಗಿ ಮಿಕ್ಸ್ ಆಗ್ತಾ ಹೋಗುತ್ತೆ. ಇಲ್ಲಿ ನೋಡಿ, ನೋಡಿದ್ರಾ? ನೋಡಿ ಯಾವ ರೀತಿ ನಾನು ಮಿಕ್ಸ್ ಮಾಡಿ ನೀಟಾಗಿ ಎಲ್ಲ ಕಡೆ ಮಿಕ್ಸ್ ಆಯಿತು ನೋಡಿ. ಆ ಬೆಳ್ಳುಳ್ಳಿ ಜಜ್ಜಾಕಿರ್ತೀವಲ್ವ, ಆ ಬೆಳ್ಳುಳ್ಳಿ ಫ್ಲೇವರು ಹಿಡಿಬೇಕು ಚೆನ್ನಾಗಿ. ಈಗ ರೆಡಿ ಆಯಿತು ಎಲ್ಲ ನೀಟಾಗಿ. ನೋಡಿ, ಎಲ್ಲ ನೀಟಾಗಿ ಮಿಕ್ಸ್ ಆಯಿತು ನೋಡಿ. ನೋಡಿ, ಎಲ್ಲ ಕಡೆ ಎಷ್ಟು ನೀಟಾಗಿ ಮಿಕ್ಸ್ ಆಯಿತು ನೋಡಿ.
ಈಗ ನಾವು ಎಣ್ಣೆ ಇಟ್ಬಿಟ್ಟು ಆಯಿತಾ ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ. ಸ್ಟವ್ ಆನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಬಾಣಲಿ ಇಡ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಈ ಥರ ಗುಂಡಿ ಥರ ಇದ್ದರೆ ನನಗೆ ಇಷ್ಟ ಅದು. ಯಾಕೆಂದರೆ ಈ ಥರ ಕರಿಯ ಐಟಮ್ಸ್ ಎಲ್ಲ ಏನು ಗೊತ್ತಾ, ಈ ಥರ ಕಬ್ಬಿಣದ್ದು ಮತ್ತು ಸಿಲ್ವರ್ ಒಂದು ಬಾಣಲಿನೇ ಒಳ್ಳೆಯದು ಕರಿಯೋಕ್ಕೆ. ಹಂಗಾಗಿ ನಾನು ಇದು ಇಡ್ತಾ ಇದ್ದೀನಿ. ಓಕೆ, ಈಗ ನಾನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಮೋಸ್ಟ್ಲಿ ಏನು ಗೊತ್ತಾ, ಇದು ಬಿಟ್ಬಿಟ್ಟೆ ಹಾಕ್ಕೊಳ್ತೀನಿ, ಯಾಕೆ ಅಂತಂದರೆ ತುಂಬ ಬೇಕಲ್ವ. ಒಂದು ನಿಮಿಷ ಇರಿ, ತುಂಬ ಲೀಟ್ರಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ, 1 ಲೀಟ್ರ್ ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಸ್ವಲ್ಪ ಜಾಸ್ತಿನೇ ಇರಬೇಕು, ಹಾಗಾಗಿ ಸ್ವಲ್ಪ 1 ಲೀಟ್ರಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಎಣ್ಣೆ ಚೆನ್ನಾಗಿ ಕಾಯಲಿ ನೋಡಿ, ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾದರೆ ಸ್ವಲ್ಪ ಸ್ವಲ್ಪನೇ ಹಾಕೋದು. ನೀವು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತಾ, ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೂ ಯಾವಾಗ ಬೇಕಾವಾಗ ಎಣ್ಣೆಲಿ ಕರೆದು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಇದೊಂದೇ ಅಲ್ಲ, ಹೀರೆಕಾಯಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಹೀರೆಕಾಯಿ ಕೂಡ ಇದೇ ರೀತಿ ಮಾಡ್ಬೋದು ಆಯಿತಾ. ಹೀರೆಕಾಯಿ ಕೂಡ ನಾವು ಇದೇ ರೀತಿ ಮಿಕ್ಸ್ ಮಾಡಿ ಇಟ್ಕೊಂಡು ಮಸಾಲೆನ ಫ್ರೈ ಮಾಡ್ಬೋದು. ಎಣ್ಣೆ ಹೀಟಾಗಿಲ್ಲ. ಯಾವಾಗಲೂ ನಮ್ಮ ಅಮ್ಮವರೆಲ್ಲ ಏನು ಮಾಡ್ತಾರೆ ಗೊತ್ತಾ, ಎಣ್ಣೆ ಹೀಟಾಗಿದೆಯಾ ಇಲ್ವೋ ಅಂತ ನೋಡಬೇಕು ಅಂದರೆ ನಮ್ಮ ಥರ ಅವರು ವೆಯ್ಟ್ ಮಾಡಲ್ಲ ಆಯಿತಾ. ಏನು ಈ ಮಸಾಲೆ ಇದೆಯಲ್ಲ, ಇದನ್ನು ಸ್ವಲ್ಪ ಈ ಥರ ಹಾಕಿ ನೋಡ್ತಾರೆ. ಅದು ಹಾಕಿದ ತಕ್ಷಣವೇ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ. ಇಲ್ಲ ಅದು ಕೆಳಗಡೆನೆ ಕೂತ್ಬಿಟ್ಟು ನೋಡಿ, ಹತ್ರ ಕೆಳಗಡೆ ಕೂತು ಬಬಲ್ ಬರ್ತಾ ಇದೆ ಅಂದರೆ ಎಣ್ಣೆ ಕಾದಿಲ್ಲ ಅಂತ. ಈಗ ಎಣ್ಣೆ ಕಾದಿದೆ ನೋಡಿ ಸ್ನೇಹಿತರೆ. ಈಗೇನು ಗೊತ್ತಾ, ನಾವು ಆ ಕತ್ತಿಗೆ ಬಿಡು ಬಿಡುವಾಗಿ ಒಂದೊಂದು ನಾಲ್ಕು ನಾಲ್ಕು ತಗೊಂಡು ನಾವು ಬಿಡು ಬಿಡುವಾಗಿ ಹಾಕಬೇಕು. ನಾನು ಅದೇ ರೀತಿ ಇವಾಗ ಒಂದು ನಾಲ್ಕು ನಾಲ್ಕು ತಗೊಂಡು ಬಿಡು ಬಿಡುವಾಗಿ ಹಾಕ್ತೀನಿ ನೋಡಿ. ಎಣ್ಣೆ ಕಾದಿದೆ ನೋಡಿ, ಈ ಥರ ಹಾಕ್ತೀನಿ, ಈ ಥರ ಹಾಕ್ತೀನಿ. ಅಂದರೆ ತುಂಬ ಜಾಸ್ತಿನೂ ಹಾಕಬೇಡಿ, ತುಂಬ ಜಾಸ್ತಿ ಹಾಕಿದರೆ ಚೆನ್ನಾಗಿ ಕುಕ್ ಆಗಲ್ಲ. ಸಾಕು, ನಾನು ಇಷ್ಟು ಸಾಕು, ಮತ್ತೆ ಹಾಕಲ್ಲ ನಾನು. ಈಗ ಅದನ್ನು ಕುಕ್ ಆಗಲಿ, ನೀಟಾಗಿ ಕುಕ್ ಆಗ್ತಾಯಿದೆ. ಒಂಚೂರು ನೀಟಾಗಿ ಕುಕ್ ಆಗಬೇಕದು, ಅದು ನಮ್ಗೆ ಗೊತ್ತಾಗ್ಬಿಡುತ್ತೆ ಅದು. ಯಾಕೆಂದರೆ ಫುಲ್ಲು ಡ್ರೈ ಆಗಬೇಕಿದು, ಡ್ರೈ ಆದ್ರೇ ಕುಕ್ ಆಗಿದೆ ಅಂತೇಳಿ. ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು ಸರಿ ಹಾಕ್ತೀನಿ, ಯಾಕೆ ಅಂತಂದರೆ ಇದು ಹಬ್ಬ ಇಲ್ಲ ಆಗಬೇಕು. ಒಂದು ನಿಮಿಷ ನೋಡಿ, ನಾನಿವಾಗ ತೆಗಿತೀನಿ, ನೋಡ್ಬೋದು ನೀವು ಹೆಂಗೆ ಬಂದಿದೆ ಅಂತೇಳಿ. ತೆಗೆದು ಒಂದು ಸರಿ ತೆಗೆದ್ಬಿಟ್ಟು ಆಮೇಲೆ ಮತ್ತೆ ಹಾಕಬೇಕು, ಆವಾಗ ಒಳ್ಳೆ ಕ್ರಿಸ್ಪಿ ಆಗುತ್ತೆ. ನೋಡಿ, ನೀವು ನೋಡ್ಬೋದು ಹೇಗೆ ಬಂದಿದೆ ಅಂತ.
ನೀವು ಏನು ಗೊತ್ತಾ, ಏನು ನೀವು ಕಾರ್ನ್ಫ್ಲೋರು ಮತ್ತು ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಹಾಕ್ತೀರ, ಸ್ವಲ್ಪನೇ ಹಾಕಬೇಕು ನೀವು. ಜಾಸ್ತಿ ಹಾಕಿದ್ರೆ ಪಕೋಡ ಆಗೋಗ್ಬಿಡುತ್ತೆ. ಇಷ್ಟೇ ಅಂಟಬೇಕು ಅದು, ಅಂದರೆ ಅದು ಜಾಸ್ತಿ ಅಂಟಬಾರ್ದು, ಇಲ್ಲಾಂದರೆ ತಿನ್ನಕ್ಕೆ ಒಂಥರ ಮುಖ ಕುಡಿಯುತ್ತೆ, ಪಕೋಡ ಥರ ಆಗ್ಬಿಡುತ್ತೆ. ಇಷ್ಟೇ ಆಗಿರಬೇಕಿದು. ಇವಾಗ ನಾನು ಇನ್ನೊಂದು ಟ್ರಿಪ್ ಹಾಕ್ತಾಯಿದ್ದೀನಿ. ಎಲ್ಲ ಒಂದ್ಸರಿ ಹಾಕೊಂಬಿಟ್ಟು ಆಮೇಲೆ ನೆಕ್ಸ್ಟ್ ಟೈಮು ಎಣ್ಣೆಗೆ ಹಾಕಿ ತೆಗಿತೀನಿ. ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರ್ತಾಯಿದೆ ಅಂತೇಳಿ. ತಿನ್ನೋಕ್ಕಂತೂ ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಊಟಕ್ಕೆ ಬೇಳೆ ಸಾಂಬಾರೆಲ್ಲ ಮಾಡಿ ಈ ಥರ ಮಾಡ್ಕೊಂಬಿಟ್ರೆ ನಂಚ್ಕೊಳಕ್ಕೆ ಅಷ್ಟು ಚೆನ್ನಾಗಿರುತ್ತೆ. ಖಾಲಿ ಆಯಿತು, ಇನ್ನೊಂದು ಸರಿ ಇದೆ. ನೋಡಿ, ನೀವು ನೋಡ್ಬೋದು ಹೆಂಗಿದೆ ನೋಡಿ. ನೋಡ್ತಾ ಇದ್ದರೆ ತಿನ್ನೋಣ ಅನಿಸುತ್ತೆ. ಇಲ್ಲಿ ನೋಡಿ, ನೋಡಿ ನೋಡಿದರೆ ತಿನ್ನೋಣ ಅನಿಸುತ್ತೆ. ನೀವೇನು ಮಾಡಬೇಕು, ಯಾವಾಗ್ಲೂ ಹಾಗಲಕಾಯಿನ ಉಪ್ಪಾಕಿ ತೊಳೆದು ಸ್ವಲ್ಪ ಡ್ರೈ ಆಗಕ್ಕೆ ಬಿಟ್ಬಿಡ್ಬೇಕು. ಆ ನೀರಿನ ಅಂಶ ಎಲ್ಲ ಹೋಗ್ಬೇಕು. ಆವಾಗ ನಿಮಗೆ ನೀಟಾಗಿ ಎಣ್ಣೆಗೆ ಹಾಕಿದಾಗ ನೋಡಿ ಈ ಥರ ಬರುತ್ತೆ. ಅದ್ರ ಜೊತೆಗೆ ಬೆಳ್ಳುಳ್ಳಿನ ಜಜ್ಜಾಕಬೇಕು. ಬೆಳ್ಳುಳ್ಳಿ ಜಜ್ಜಾಕಿದಾಗ ಇದು ಫೈನಲ್ಲು ಮುಗ್ದೋಯ್ತು. ನೋಡಿ, ನಾನು ಎಷ್ಟು ಎಣ್ಣೆ ಹಾಕಿದ್ದೆ ಅದಷ್ಟೇ ಇದೆ ನೋಡಿ. ನಾವು ಮಾಡುವ ಪ್ರೊಸೀಜರು ಕರೆಕ್ಟಾಗಿರಬೇಕು. ಯಾವುದೇ ವಡೆ, ಬೋಂಡ, ಬಜ್ಜಿ, ಕಬಾಬು, ಮೀನು ಫ್ರೈ ಏನೇ ಮಾಡಿದರೂ ಕೂಡ ನಾವು ಹಾಕೋ ಮಸಾಲೆ ಯಾವ ಕನ್ಸಿಸ್ಟೆನ್ಸಿಲಿ ಹಾಕ್ತೀವಿ, ಅವಾಗ ನೋಡಿ ಎಣ್ಣೆ ಹೀರ್ಕೊಳಲ್ಲ. ನೋಡಿ, ಒಂದು ಬೇಷನನ್ನು ಕುದಿಸಿದೆ. ಫೈನಲ್ ಇದು. ನಾನೀಗ ಫೈನಲ್ ಇದನ್ನು ತೆಗಿತಾ ಇದ್ದೀನಿ. ನೋಡಿ ಸ್ನೇಹಿತರೆ, ನಾನು ನೀಟಾಗಿ ಫ್ರೈ ಮಾಡಿಟ್ಟಿದ್ದೀನಿ. ಒಂದ್ಸರಿ ಎಣ್ಣೆಗೆ ಹಾಕಿ ತೆಗಿತೀನಿ, ಅವಾಗ ನಾಳೆ ಆದ್ರೂ ತಿನ್ಬೋದು. ಒಳ್ಳೆ ಕರ್ಮ್ ಕರ್ಮ್ ಅಂತೇಳಿ ಕ್ರಿಸ್ಪಿಯಾಗಿರುತ್ತೆ. ಈಗ ನೋಡಿ, ಸ್ವಲ್ಪ ಎಣ್ಣೆಗೆ ಹಾಕ್ತಾಯಿದ್ದೀನಿ. ನಾನು ಎರಡು ಸರಿ ಹಾಕ್ತೀನಿ, ಒಂದು ಸರಿ ಹಾಕಿದ್ರೆ ಜಾಸ್ತಿ ಆಗುತ್ತೆ. ಈ ಥರ ಮಾಡಿಟ್ಬಿಟ್ರೆ ನಾಳೆಗೂ ತಿನ್ಬೋದು.
ಇದಾಗಿದೆ. ಇನ್ನು ನಾನು ತೆಗಿತೀನಿ ನೋಡಿ. ಇವಾಗ ಹೆಂಗೆ ಫುಲ್ಲು ಡ್ರೈ ಆಗಿದೆ ಅಂತೇಳಿ. ಬೇಕಾದ್ರೆ ನಿಮಗೆ 2 ದಿನ ಇಟ್ಟು ಬೇಕಾದರೂ ಇದನ್ನು ತಿನ್ಬೋದು. ನೋಡಿ, ಫುಲ್ಲು ಕ್ರಿಸ್ಪಿ ಆಗಿದೆ. ಈ ಥರ ಮಾಡಿಟ್ರೆ ನಾಳೆಗೂ ತಿನ್ಬೋದು. ಒಂದೇ ದಿನ ತಿನ್ನೋದಕ್ಕಿಂತ ನಾಳೆನೂ ತಿನ್ಬೋದು. ಯಾವ ರೀತಿ ಡ್ರೈ ಆಗಿ ಬಂದಿದೆ ಅಂತೇಳಿ. ವಾವ್, ನಾನು ಮಾಡ್ತಾ ಮಾಡ್ತಾನೆ ನನ್ನ ಮಕ್ಕಳು ತಕ್ ತಕೊಂಡು ತಿಂತಾ ಇದ್ದಾರೆ. ನಮ್ಮನೇಲಿ ತುಂಬ ಇಷ್ಟ ಇದು ಹಾಗಲಕಾಯಿ ಚಿಪ್ಸ್ ಅಂದರೆ. ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಾಗಿದೆ, ಕ್ರಿಸ್ಪಿಯಾಗಿ ರೆಡಿಯಾಗಿರುವಂತಹ ಹಾಗಲಕಾಯಿ ಚಿಪ್ಸು. ನೀವು ನೋಡ್ಬೋದು ಯಾವ ಥರ ಇದೆ ಅಂತ ಡ್ರೈ ಆಗಿ, ಆಯಿತಾ? ಸೂಪರ್ ಡೂಪರ್ ಆಗಿದೆ. ನಾನು ಬೇಕಾದ್ರೆ ನಿಮಗೆ ತಿಂದ್ಬಿಟ್ಟು ತೋರಿಸ್ತೀನಿ, ಆಯಿತಾ, ಹೆಂಗಿದೆ ಅಂತೇಳಿ. ನೋಡಿ ಶಬ್ದ ನೋಡಿ ಹೆಂಗಿದೆ, ಅದ್ರ ಜೊತೆಗೆ ಕರಿಬೇವಿನೆಲೆ. ಸಖತ್ತಾಗಿದೆ. ನೀವು ನೋಡ್ಬೋದು. ಇಲ್ಲಿ ನೋಡಿ, ಹಾಂ ನೋಡಿ ಕ್ರಿಸ್ಪಿಯಾಗಿದೆ. ತುಂಬ ಚೆನ್ನಾಗಿದೆ. ನನ್ನ ಈ ಹಾಗಲಕಾಯಿ ಚಿಪ್ಸಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.